ನೀರಿನಿಂದ ಬಲದಂಡೆ ಕಾಲುವೆ ಬಲದಂಡೆ ಕಾಲುವೆ ಸುಮಾರು ನಾಲ್ಕು ಜಿಲ್ಲೆಗಳಿಗೆ ನೀರು ಕೊಡ್ತಕ್ಕಂಥ ಬಲದಂಡೆ ಕಾಲುವೆ ಆ ಬಲದಂಡೆ ಕಾಲುವೆಯಿಂದ ಕುಡಿಯೋ ನೀರಿಗಾಗಿ ಚಿತ್ರದುರ್ಗ ಚಿಕ್ಕಮಗಳೂರು ಜಿಲ್ಲೆಯ ತಾಲೂಕು ಮತ್ತು ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ನಿಂದ ಕುಡಿಯೋ ನೀರು ಕೊಡಲೇಬೇಕು ಅವ್ರು ಕೊಡಬೇಕು ಅದು ಹಳ್ಳಿಗಳಿಗೆ ನೀರು ಕೊಡಬೇಕಾದ್ದು ಸರಿಯಾಗಿದೆ ಆದರೆ ನೀರನ್ನು ಎಲ್ಲಿಂದ ತೆಗಿತೀವಿ ಅನ್ನೋದು ಮಾತ್ರ ಮುಖ್ಯ ಈಗ ಏಕೆಂದರೆ ಭದ್ರಾ ಜಲಾಶಯದಲ್ಲಿ ಏಳುವರೆ ಟಿ ಎಮ್ ಸಿ ನೀರನ್ನು ನಾವು ಈ ಪ್ರದೇಶಗಳ ಕುಡಿಯುವ ನೀರಿಗಾಗಿ ಕಾಯ್ದಿರಿಸಿದ್ದೀವಿ ಏಳುವರೆ ಟಿ ಎಮ್ ಸಿ ನೀರು ಡ್ರಿಂಕಿಂಗ್ ಪರ್ಪಸ್ ಅಂತೆಲ್ಲ ಅಲಾಟೆಡ್ ವಾಟರ್ ಇದೆ ಆ ನೀರನ್ನು ಜಲಾಶಯದಿಂದ ಕೊಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ ಭಾರತ ಸರ್ಕಾರ ಜಲ್ ಜೀವನ್ ಮಿಷನ್ನ ವ್ಯಾಪ್ತಿಯೊಳಗೆ ಕುಡಿಯೋ ನೀರನ್ನು ಕೊಡ್ತಾ ಇದ್ದಾರೆ ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ ತುಮಕೂರು ಜಿಲ್ಲೆಯ ಪಾವಗಡ ಚಿತ್ರದುರ್ಗ ಮೊಳಕಾಲ್ಮೂರು ಚಳ್ಕೆರೆ ಬಳ್ಳಾರಿ ಕೂಡ್ಲಿಗಿ ಉಜ್ಜಯಿನಿ ಇನ್ನೂರ ಹದಿನಾರು ಗ್ರಾಮಗಳು ಹೊಸಪೇಟೆ ತಾಲೂಕಿಂದು ಇದರಲ್ಲಿ ಮುಖ್ಯವಾಗಿ ನಾನು ಹೇಳ್ತಿರೋದು ತರೀಕೆರೆ ಹೊಸದುರ್ಗ ಮತ್ತು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗಕ್ಕೆ ಮುನ್ನೂರ ನಲವತ್ತಾರು ಜನವಸತಿ ಗ್ರಾಮಗಳು ತರೀಕೆರೆ ತಾಲೂಕಿನ ನೂರ ಹದಿಮೂರು ಗ್ರಾಮಗಳು ಚಿಕ್ಕಮಗಳೂರು ಲಕ್ಕೆ ಹೋಬಳಿಯಿಂದ ಎಪ್ಪತ್ನಾಲ್ಕು ಗ್ರಾಮಗಳು ಕಡು ಕಡೂರು ತಾಲೂಕಿನ ನಾನ್ನೂರ ಮೂವತ್ತ್ಮೂರು ಹಳ್ಳಿಗಳಿಗೆ ತರೀಕೆರೆ ವ್ಯಾಪ್ತಿಯಿಂದ ಇನ್ನೂರ ಎಪ್ಪತ್ತ್ಮೂರು ಹಳ್ಳಿಗಳಿಗೆ ಒಟ್ಟು ಈ ನೀರಿನ ಗ್ರಾಮಗಳು ಸಾವಿರದ ನೂರ ಅರವತ್ತಾರು ಹಳ್ಳಿಗಳು ಬರ್ತವೆ ಸಾವಿರದ ನೂರ ಅರವತ್ತಾರು ಹಳ್ಳಿ ಮತ್ತೆ ತಾಲೂಕು ಪಟ್ಟಣದ ಜನವಸತಿ ಪ್ರದೇಶಗಳಿಗೆ ನೀರನ್ನು ಕೊಡ್ತಾರೆ ಕೊಡಬೇಕಾದ್ದೆ ನಾವು ಅದನ್ನು ಇಲ್ಲ ಅನ್ನೋದ ಅದನ್ನು ಅಲ್ಲಿಂದ ಪ್ಯೂರಿಫೈ ಮಾಡಿ ಜಾಕ್ವೆಲ್ ಮೂಲಕ ಪ್ಯೂರಿಫೈ ಮಾಡಿ ಪಂಪ್ ಮಾಡಿ ಕುಡಿಯೋ ನೀರನ್ನು ಯೋಜನೆ ಮಾಡಿದ್ದಾರೆ ಆ ಇದನ್ನೆಲ್ಲ ನಿಮಗೆ ಕೊಟ್ಟಿದ್ದೀವಿ ಆದೇಶಗಳಲ್ಲಿ ಅದರ ಮೂಲಕ ನೀರನ್ನು ಕೊಡೋದಕ್ಕೆ ನಾವು ಬೇಡ ಅನ್ನೋದಿಲ್ಲ ಆದರೆ ನಿಮಗೆ ನಿಮಗೆ ಒಂದು ಪೋಟೋ ಕೊಟ್ಟಿದೆ ಅಲ್ಲಿ ಬಲದಂಡೆ ಕಾಲುವೆಯನ್ನು ಸೀಳಿ ಅಲ್ಲಿಂದ ನೀರನ್ನು ಜಾಕ್ವೆಲ್ಲಿಗೆ ತಗೊಂಬಂದು ಜಾಕ್ವೆಲ್ಲಿಂದ ನೀರನ್ನು ಪಂಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಆ ಆ ನೀರನ್ನು ಯಾವಾಗ ಅಲ್ಲಿ ನೀರನ್ನು ಕ ಮೇಯ್ನ್ ಕಾಲುವೆಯನ್ನು ಸೀಳ್ತೀವೋ ಅಲ್ಲಿಂದ ನೀರು ಹೆಡ್ ಅಂದರೆ ಒತ್ತಡ ಕ್ರಿಯೇಟ್ ಆಗೋದಿಲ್ಲ ನೀರನ್ನು ಜಲಾಶಯದಿಂದ ಬಿಟ್ಟುಕೂಡಲೆ ಒತ್ತಡ ಬರ್ತದೆ ಆ ಪ್ರೆಷರಿಂದಲೇ ನೀರು ಕಟ್ಟ ಕಡೆಯ ಹೊನ್ನಾಳಿ ತಾಲೂಕಿನ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೇಬೆನ್ನೂರು ಮತ್ತು ಹರಪನಹಳ್ಳಿವರೆಗೆ ಬೇಸಾಯಕ್ಕಾಗಿ ಹೋಗೋ ನೀರು ಅದು ಕಾಲುವೆಗಳಲ್ಲಿ ಬಿಡೋದು ಕುಡಿಯೋರಿಗೆಲ್ಲ ಅಚ್ಚುಕಟ್ಟುದಾರಿಗೆ ಅಚ್ಚುಕಟ್ಟು ದಾರಿಗೆ ಕೊಡಬೇಕಾದಂಥ ನೀರಿನ ವೆಲಾಸಿಟಿ ಮತ್ತು ನೀರಿನ ತಗೊಂಡೋಗ್ತಕ್ಕಂಥ ಡಿಸೈನ್ ಕಾಲುವೆ ಡಿಸೈನ್ ಅಂತೀವಿ ನಾವು ಅಂದರೆ ಇಷ್ಟೇ ಆಗಲ್ಲ ಇಷ್ಟೇ ಆಳಕ್ಕೆ ನೀರನ್ನು ತಗೊಂಡೋಗ್ತಕ್ಕಂಥ ಸಿಸ್ಟಮನ್ನು ಕಾಲುವೆಯಲ್ಲಿ ಡಿಸೈನ್ ಮಾಡಿ ಆ ಕಾಲಕ್ಕೆ ರೆಡಿ ಮಾಡಿರ್ತಕ್ಕಂಥ ಕಾಲುವೆಗಳು ಆ ಕಾಲುವೆಯ ನೀರನ್ನು ಇಲ್ಲೇ ಇವರು ಬ್ರೇಕ್ ಮಾಡಿದರೆ ಅಗದು ಆಳ ಮಾಡಿ ಕೆಳಗಡೆ ತೂ ಅವ್ರ ಜಾಕ್ವೆಲಿ ತಗೋತಾ ಇದ್ದಾರೆ ನೀರು ಅದ್ರ ಬದಲು ಅವರು ಡ್ಯಾಮಿಂದನೇ ತಗೋಬೋದಿತ್ತು ಸೈಪನ್ ಸಿಸ್ಟಮಲ್ಲಿ ಯಾವ ತೊಂದರೆ ಆತಂಕಗಳು ಇರಲಿಲ್ಲ ನಾವು ಅವ್ರಿಗೆ ಬೇಡ ಅಂತ ಹೇಳ್ತಿರ್ಲೂ ಇಲ್ಲ ಆದರೆ ಒಂದು ಸಾರಿ ಜಲಾಶಯದ ಗೇಟ್ಗಳ ಮೂಲಕ ನೀರು ಹರಿಬಿಟ್ಟ ಮೇಲೆ ಆ ನೀರು ಇನ್ನೊಂದು ಕಡೆ ಡೈವರ್ಟ್ ಆದರೆ ಮುಂದೆ ಮಲೇಬೆನ್ನೂರು ದಾವಣಗೆರೆ ಹೊನ್ನಾಳಿ ತಾಲೂಕು ಆ ಭಾಗದಲ್ಲಿ ನೀರು ಹರಿವಿಕೆ ಹೆಡ್ಡು ಕಡಿಮೆ ಆಗುತ್ತೆ ನೀರು ಸುಮ್ಮನೆ ಹಿಂಗೆ ಹಿಂಗೆ ಹೋಗುತ್ತೆ ಹೊರತು ಹರಿಯಲ್ಲ ಅದರಿಂದ ಇದು ಅವೈಜ್ಞಾನಿಕವಾದಂಥ ಕೆಲಸವನ್ನು ಸರ್ಕಾರ ಮಾಡಿದೆ ಎರಡು ಸಾವಿರದ ಇಸುವಿನಲ್ಲಿ ಇದಕ್ಕೆ ಮಂಜೂರಾತಿ ಸಿಕ್ಕಿದೆ ಇಲ್ಲಿಯವರೆಗೆ ನಮ್ಮ ಐ ಸಿ ಸಿ ಮೀಟಿಂಗಿಗೆ ಈ ರೀತಿ ನಾವು ಮಾಡ್ತೇವೆ ಒಂದು ಸೂಚನೆಯನ್ನು ಕೂಡ ನಮ್ಮ ಇಲಾಖೆಯ ಸಿಬ್ಬಂದಿಗಳು ನಮ್ಮ ಗಮನಕ್ಕೆ ತಂದಿಲ್ಲ ಈಗ ಕಾಲುವೆಯನ್ನು ಸೀಳಿ ನೀರನ್ನು ಹರಿಸ್ತಾ ಇದ್ದಾರೆ ಇದರಿಂದ ದಾರಿಗೆ ದೊಡ್ಡ ಆತಂಕ ಆಗಿದೆ ಮುಂದೆ ಬೆಳೆಗಳಿಗೆ ನೀರು ಸರಿ ಹರಿಸೋಕ್ಕಾಗ್ದಲೇ ಅನೇಕ ರೈತರು ಬೆಳೆ ಕಳ್ಕಳ್ತಕ್ಕಂಥ ಆತಂಕದಲ್ಲಿ ರೈತರಿದ್ದೇವೆ ಬಹಳ ಮುಖ್ಯ ಇದು ಏಕೆಂದರೆ ಈಗ ಮಳೆ ಬರ್ತಾ ಇದೆ ಏನೋ ಗೊತ್ತಾಗಲ್ಲ ಬೇಸಿಗೆಯಲ್ಲಿ ನಾಲ್ಕು ತಿಂಗಳು ನಾವು ಅಡಿಕೆ ತೋಟ ಕಬ್ಬು ಬಾಳೆ ಭತ್ತ ಇತ್ಯಾದಿ ಬೆಳೀತಕ್ಕಂಥದ್ದು ಆ ಏರಿಯಾ ಜಾಸ್ತಿ ಭತ್ತ ಆಹಾರಕ್ಕೆ ಅಂಥ ಏರಿಯಕ್ಕೆ ನೀರು ಕೊಡದಲ್ಲೇ ಹೋಗ್ತಕ್ಕಂಥ ಪ್ರಮೇಯ ಜಾಸ್ತಿ ಇದೆ ಕೂಡಲೇ ನೀರಾವರಿ ಮಂತ್ರಿ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯವರು ಮಧ್ಯಪ್ರವೇಶ ಮಾಡಿ ಅದಕ್ಕೆ ತಾಂತ್ರಿಕವಾದಂಥ ತಂತ್ರಜ್ಞಾನ ಕರೆಯಿಸಿ ಜಲಾಶಯದಿಂದ ಸೈಫನ್ ಸಿಸ್ಟಮಲ್ಲೇ ನೀರನ್ನು ಜಾಕುವಲ್ಲಿ ತಗೊಳ್ಳಿ ಕಾಲುವೆಯನ್ನು ಯಥಾಸ್ಥಿತಿಯನ್ನು ಸರಿಪಡಿಸಿ ಯಥಾಸ್ಥಿತಿಯನ್ನು ಮಾಡಿ ರೈತರಿಗೆ ಬಂದಿರತಕ್ಕಂಥ ಆತಂಕವನ್ನು ತೆಗೆದುಹಾಕಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಸರ್ಕಾರ ಹಠ ಬಿಟ್ಟು ಅನುಕೂಲ ಜನರ ಅನುಕೂಲಕ್ಕಾಗಿ ಸರ್ಕಾರ ಮಾಡಬೇಕು ಹೊರತು ಹಠ ಬೇಡ ಇದರಲ್ಲಿ ಅವೈಜ್ಞಾನಿಕವಾದಂಥ ಕೆಲಸಗಳನ್ನು ರಾಜಕೀಯ ಒತ್ತಡಗಳಿಗೆ ಮಾಡುವುದು ಬೇಡ ಕೇವಲ ಗುತ್ತಿಗೆದಾರನ ಅನುಕೂಲಕ್ಕೆ ಗುತ್ತಿಗೆದಾರನ ಹಣ ಉಳಿಸಲಿಕ್ಕೆ ಮಾಡಿರ್ತಕ್ಕಂಥ ಬಿ ಪ್ಲಾನ್ ಇದು ಹಾಗಾಗಿ ಸರ್ಕಾರ ಕೇವಲ ಹಣದ ವಹಿವಾಟಿನ ಜೊತೆ ಬಿಟ್ಟು ಜಲಾಶಯವನ್ನು ಬರೀ ಬಂಡವಾಳ ತೆಗಿಯೋದು ಬಂಡವಾಳ ಹಾಕೋದಕ್ಕೆ ಮಾತ್ರ ಬಳಸೋದು ಬೇಡ ಅಲ್ಲಿ ನಮ್ಮಂಥವ್ರ ಜೀವ ಇದೆ ಬೆಳೆ ಫಸಲಿಗೆ ಅಗತ್ಯ ಇರ್ತಕ್ಕಂಥ ನೀರಿದೆ ಸಾವಿರಾರು ಕೋಟಿ ರೂಪಾಯಿ ಕಟ್ ಮಾಡಿರ್ತಕ್ಕಂಥ ಜಲಾಶಯ ಹೆಸರುವಾಸಿ ಮಧ್ಯ ಕರ್ನಾಟಕದ ಹೆಮ್ಮೆಯ ಜಲಾಶಯ ತುಂಬ ಭದ್ರಾ ಭದ್ರಾ ಜಲಾಶಯ ಇದನ್ನು ಜೋಪಾನ ಮಾಡಬೇಕು ಅಂತ ನಿಮ್ಮ ಮೂಲಕ ಒತ್ತಾಯನೂ ಮಾಡ್ತೀವಿ